ಹಾಯ್ ವೀಕ್ಷಕರೇ, ಇವತ್ತು ನಾವು ನಿಮಗೆ ವಿದೇಶಿಯ ಒಂದು ಜೆಟ್ನ ಬಗ್ಗೆ ಮಾಹಿತಿ ತಂದಿದ್ದೇವೆ. ಹಿಂದಿನ ಸಂಚಿಕೆಯಲ್ಲಿ ನಾವು ಹಾಕಿರುವಂಥ ಎಲ್ಲ ಜೆಟ್ಗಳು ಮೇಡ್ ಇನ್ ಇಂಡಿಯಾ ಆಗಿದ್ವು. ಆದರೆ ಇವತ್ತಿನ ಸಂಚಿಕೆಯಲ್ಲಿ ವಿದೇಶಿಯ ಜೆಟ್ ಅಂದರೆ ಮೇಡ್ ಇನ್ ಟರ್ಕಿ, ಟರ್ಕಿಯಲ್ಲಿ ಮ್ಯಾನುಫ್ಯಾಕ್ಚರ್ ಆಗಿರುವಂಥ ಒಂದು ಜೆಟ್ನ ಬಗ್ಗೆ ಮಾಹಿತಿಯನ್ನು ತಂದಿದ್ದೇವೆ. ನೋಡಿ, ಇಲ್ಲಿ ಮೇಡ್ ಇನ್ ಟರ್ಕಿ ಅಂತ ಬರೆದಿದೆ. ಇದು ವಿದೇಶಿ ಒಂದು jet, made in Turkey jet ಆಗಿರೋದ್ರಿಂದ ಇದರ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ, ತುಂಬ ಸಖತ್ತಾಗಿದೆ, ತುಂಬ ಹೆವಿ ಕೂಡ ಇದೆ. ಇದರ ಬಗ್ಗೆ ಮಾಹಿತಿಯನ್ನು ಇವತ್ತಿನ ಸಂಚಿಕೆಯಲ್ಲಿ ನಿಮಗೆ ನೀಡ್ತೇವೆ. ಇದರ ಕಂಪನಿ ಒಂದ್ಸಲ ನೋಡ್ಕೊಳ್ಳಿ, ಮೇಡ್ ಇನ್ ಟರ್ಕಿ. ಇದು YUZUAK ಅನ್ನುವಂಥ ಒಂದು ಕಂಪನಿ. ನೋಡಿ, ಈ ಜೆಟ್ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಎರಡು ಸೈಡಿಂದ ನೀರನ್ನು ಸ್ಪ್ರಿಂಕಲ್ ಮಾಡುತ್ತೆ. ಆದರೆ ಎರಡು ನೋಸಲ್ಗಳಿಗೆ ಆ್ಯಂಗಲನ್ನು ಕೊಟ್ಟಿದ್ದಾರೆ ಅವರು. ಈ ಆ್ಯಂಗಲ್ ನೋಡಿ, 27 ಡಿಗ್ರಿ ಆ್ಯಂಗಲಲ್ಲಿ ಹಾರುತ್ತೆ ನೀರು ಈ ಸೈಡಿಂದು, ಮತ್ತು ಈ ಸೈಡಿನ ನೊಸಲ್ಲು 22 ಡಿಗ್ರಿ, ಅಂದರೆ ಸ್ವಲ್ಪ ಹತ್ತಿರ ಬೀಳುತ್ತೆ, ಇದು ಸ್ವಲ್ಪ ದೂರ ಬೀಳುತ್ತೆ. ಕ್ವಾಲಿಟಿ ಒಂದು ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಟೈಮ್ ವೇಸ್ಟ್ ಮಾಡೋದು ಬೇಡ, ಇದರ ಒಂದು ಸ್ಪೆಸಿಫಿಕೇಶನ್ ನಿಮಗೆ ಹೇಳ್ತೇನೆ. ಇದಕ್ಕೆ ಒಂದು ಜಟ್ಟಿನ ಬೆಲೆ 400ರಿಂದ 450 ರೂಪಾಯಿ ಇದೆ. ಬೇರೆ ಬೇರೆ ಕಡೆ ಬೇರೆ ಬೇರೆ ರೀತಿ ರೇಟ್ ಇದೆ. ಇದು ಅಂಗಡಿಯಲ್ಲಿ ಸಿಗೋದು ತುಂಬ ರೇರು, ತುಂಬ ಕಡಿಮೆ ಇದು ಅಂಗಡಿಯಲ್ಲಿ ಸಿಗೋದು. ಹಾಗೆ ಕೂಡ ಇದು ಎಷ್ಟು ನೀರು ಡಿಸ್ಚಾರ್ಜ್ ಮಾಡುತ್ತೆ ಅನ್ನುವಂಥ ಒಂದು ಪ್ರಶ್ನೆಗೆ ಆನ್ಸರ್ ಹೇಳೋದಾದರೆ, ಇದು ಒಂದು ತಾಸಿಗೆ 2500ರಿಂದ 3000 ಲೀಟರ್ವರೆಗೆ ನೀರನ್ನು ಇದು ಡಿಸ್ಚಾರ್ಜ್ ಮಾಡುತ್ತಂತೆ. ಡಿಪೆಂಡ್ ಆಗಿರುತ್ತೆ ನೀರಿನ ಪ್ರೆಷರ್ ಎಷ್ಟಿದೆ ಅಂಥೇಳಿ, ಹಾಗೆ ನಮ್ಮ ಒಂದು ಪಂಪ್ ಎಷ್ಟು HP ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಹಾಗೆ ಕೂಡ ಇದು ಎಷ್ಟು ದೊಡ್ಡ ಜಾಗವನ್ನು ಕವರ್ ಮಾಡುತ್ತೆ ಅಂತ ಹೇಳಿದ್ರೆ, ನಾವಂತೂ ಇದನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೇನೆ, ಇದನ್ನು ಯೂಸು ಕೂಡ ಮಾಡಲಿಲ್ಲ ನಾನು. ಸೊ ಹಾಗೆ ಕಂಪ್ನಿಯವರು ಹೇಳೋದು, ಇದು ಒಂದು ಸೈಡು 45 ಅಡಿ, ಮತ್ತೊಂದು ಸೈಡ್ 45 ಅಡಿ, ಟೋಟಲ್ 90 ಅಡಿಯಷ್ಟು ಜಾಗವನ್ನು ಇದು ಕವರ್ ಮಾಡುತ್ತೆ ಅಂತ ಕಂಪ್ನಿಯವರು ಹೇಳಿದ್ದಾರೆ. ಏನು ಶೂಟಿಂಗ್ ಡಿಸ್ಟೆನ್ಸು 45 ಫೀಟ್ ಅಂತ ಹೇಳಿದ್ದಾರೆ ಕಂಪ್ನಿಯವರು. ನೋಡೋಣ ವೀಕ್ಷಕರು, ಇದನ್ನು ನಾನು ಇವಾಗ ಫಿಕ್ಸ್ ಮಾಡಿ ತೋರಿಸ್ತೇನೆ. ಎಲ್ಲ ಜೆಟ್ಗಳಿಗೆ ಹೊರಗಡೆ ಈ ರೀತಿಯಾಗಿ ಥ್ರೆಡ್ ಇರುತ್ತೆ ನೋಡಿ. ನೋಡಿ, ಇದು ನಮ್ಮದು ಹರಿತ್ ಅನ್ನುವಂಥ ಕಂಪನಿ ಜೆಟ್ಟು. ಎಲ್ಲ ಜೆಟ್ಗಳಿಗೆ ಏನು ಥ್ರೆಡ್ಡಿಂಗ್ ಹೊರಗಡೆಯಿಂದ ಇದ್ದರೆ ನೋಡಿ, ಇಲ್ಲಿ ಥ್ರೆಡ್ಡಿಂಗ್ ಹೊರಗಡೆ ಇದೆ, ಇದಕ್ಕೆ ಒಳಗಡೆ ಥ್ರೆಡ್ಡಿಂಗ್ ಇದೆ ನೋಡಿ, ಒಳಗಡೆ ಥ್ರೆಡ್ಡಿಂಗ್ ಇದೆ. ಹಾಗೆ ಕೂಡ ನಮ್ಮ ಒಂದು ಈ ಸೆಟಪ್ಪು 3/4 ಇಂಚಿಂದು. ನಾವು ಪ್ರತಿ ಸಲ ಜೆಟ್ ಅಂತಂದಾವಾಗ ನಮಗೆ ಹೊರಗಡೆ ಥ್ರೆಡ್ಡಿಂಗ್ ಇದ್ದಿದ್ದಕ್ಕೆ ನಾವಿಲ್ಲಿ ಈ ರೀತಿಯಾದಂಥ ಒಂದು ಸೆಟ್ಟಿಂಗನ್ನು ಹಾಕ್ಕೊಂಡಿದ್ವಿ. ಇದಕ್ಕೆ ಒಳಗಡೆಯಿಂದ ಥ್ರೆಡ್ಡಿಂಗ್ ಇದೆ, ನಮ್ಮ ಜೆಟ್ಗಳಿಗೆ ಹೊರಗಡೆಯಿಂದ ಥ್ರೆಡ್ಡಿಂಗ್ ಇರ್ತಿತ್ತು. ಆದರೆ ಇದಕ್ಕೆ ಏನಾಗಿದೆ ಅಂತ ಹೇಳಿದರೆ, ಇದಕ್ಕೂ ಥ್ರೆಡ್ಡಿಂಗ್ ಒಳಗಡೆಯಿಂದ ಇದೆ, ನಮ್ಮ ಈ ಕನೆಕ್ಟ್ರಿಗೂ ಕೂಡ ಥ್ರೆಡ್ಡಿಂಗ್ ಒಳಗಡೆಯಿಂದ ಇದೆ. ಹಾಗೆ ಕೂಡ ಇದು 3/4 ಇಂಚಿಂದು, ಇದು ನಮ್ಮದು 1 ಇಂಚಿದ್ದು. ಸೊ ಹಾಗಾಗಿ ನಾವು ಅದಕ್ಕೆ ಒಂದು ಸೆಟ್ಟಿಂಗ್ನ ತೊಗೊಂಡು ಬಂದಿದ್ದೇವೆ. ಇದು ನೋಡಿ, 3/4 ಇಂಚಿನ ಒಂದು ಬ್ಯಾರಲ್ ಇದೆ ನಮ್ಮ ಕೈಯಲ್ಲಿ. ಇದಕ್ಕೆ ಇಲ್ಲೂ ಕೂಡ ಥ್ರೆಡ್ಡಿಂಗ್ ಇದೆ ಹೊರಗಡೆಯಿಂದ, ಇಲ್ಲೂ ಕೂಡ ಹೊರಗಡೆಯಿಂದ ಥ್ರೆಡ್ಡಿಂಗ್ ಇದೆ. ಅದನ್ನು ಏನು ಮಾಡ್ಬೇಕಂತ ಹೇಳಿದರೆ, ಇದಕ್ಕೆ ಕೂರಿಸ್ಬೇಕು ನಾವು ಈ ರೀತಿಯಾಗಿ. ಟೆಫ್ಲಾನ್ ಟೇಪನ್ನು ಖಂಡಿತವಾಗಿ ಯೂಸ್ ಮಾಡಬೇಕು. ಸ್ವಲ್ಪ ಕೂಡ ನೀರು ಲೀಕ್ ಆದರೆ ದೊಡ್ಡ ಒಂದು ವ್ಯತ್ಯಾಸ ಬೀಳುತ್ತೆ ನೀರಿನ ಡಿಸ್ಚಾರ್ಜಲ್ಲಿ.
ನೋಡಿ, ಈ ರೀತಿಯಾಗಿ ಇದನ್ನು ಕೂರಿಸ್ಬೇಕು. ಹಾಗೆ ಕೂಡ ಒಂದು ಇಂಥ ಒಂದು ನಿಪ್ಪಲ್ ಸಿಗುತ್ತೆ ನೋಡಿ ನಮಗೆ. ನೋಡಿ, ಈ ನಿಪ್ಪಲಿಗೆ ಇದು 1 ಇಂಚಿಂದು, ಇದಕ್ಕೆ ನಾವು ಇದನ್ನು ಕೂರಿಸೋದು ಈ ರೀತಿಯಾಗಿ. ಇದಕ್ಕೆ ಒಳಗಡೆ ಥ್ರೆಡ್ಡಿಂಗ್ ಇದೆ ನೋಡಿ, ಇದಕ್ಕೆ ಒಳಗಡೆ ಥ್ರೆಡ್ಡಿಂಗ್ ಇದೆ ಇಲ್ಲಿ. ಇದನ್ನು ನಾವು ಇದಕ್ಕೆ ಕೂರಿಸ್ಬೇಕು. ಇದಕ್ಕೆ ನೋಡಿ ಈ ರೀತಿಯಾಗಿ ಕೂರಿಸ್ತೇನೆ ನಾನು. ನೋಡಿ, ಈ ರೀತಿಯಾಗಿ ಇದಕ್ಕೆ ನಾನು ಇದನ್ನು ಫಿಕ್ಸ್ ಮಾಡಿದ್ದೇನೆ. ಇವಾಗ ನಾನು ಇದನ್ನು ಇದಕ್ಕೆ ಫಿಕ್ಸ್ ಮಾಡ್ತೇನೆ. ಏನಪ್ಪ ಅಂತ ಹೇಳಿದರೆ ಇದು ಎರಡು ಸೈಡ್ ಡಿಸ್ಚಾರ್ಜ್ ಮಾಡುತ್ತೆ ನೀರನ್ನು. ಹಾಗೆ ಕೂಡ ನೀರನ್ನು ಚದುರಿಸಲಿಕ್ಕೆ ಇಲ್ಲೊಂದು ಇದು ಕೊಟ್ಟಿದ್ದಾರೆ, ಸ್ಪಿಂಡಲ್ ಕೊಟ್ಟಿದ್ದಾರೆ. ಇದನ್ನು ತಿರ್ಸಿದ್ರೆ ನೀರು ಚದುರಿಸಬಹುದು, ನಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಚದುರಿಸಬಹುದು ಇದನ್ನು ತಿರ್ಸಿ. ಹಾಗೆ ಕೂಡ ಇದು ಪಾರ್ಟ್ ಸರ್ಕಲ್ ಅಲ್ಲ, ಇದು ಫುಲ್ ಸರ್ಕಲ್, 360 ಡಿಗ್ರಿಯಷ್ಟು ಜಾಗವನ್ನು ಇದು ಕವರ್ ಮಾಡುತ್ತೆ. ನೋಡಿ, ಇದನ್ನು ಕೂರ್ಸಾಗಿದೆ. ಇದರ ಕ್ವಾಲಿಟಿ ಒಂದು ಸಿಕ್ಕಾಪಟ್ಟೆ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಆಬ್ವಿಯಸ್ಲಿ ಚೆನ್ನಾಗಿರಲೇಬೇಕು, ಮೇಡ್ ಇನ್ ಟರ್ಕಿ ಅದು. ಇವಾಗ ನಾನು ನೀರನ್ನು ಬಿಟ್ಟು ನೋಡ್ತೇನೆ. ಇಲ್ಲಿ ನಾನು ಫಸ್ಟ್ ವಾಲ್ವನ್ನು ಆಫ್ ಮಾಡಿಟ್ಟಿದ್ದೇನೆ. ಫಸ್ಟ್ ಮೇನನ್ನು ನಾನು ಆನ್ ಮಾಡ್ಕೊಳ್ತೇನೆ. ನೋಡಿ, ಇವಾಗ ಈ ವಾಲ್ವನ್ನು ಆನ್ ಮಾಡ್ತೇನೆ. ನೋಡಿ ವೀಕ್ಷಕರೇ, ನಾವು ಸ್ವಲ್ಪ ಹತ್ರ ಬನ್ನಿ, ಇಲ್ಲಿ ಸ್ವಲ್ಪ ಹತ್ರ ಬನ್ನಿ, ಸ್ವಲ್ಪ ಈ ಕಡೆ ಬನ್ನಿ, ಈ ಕಡೆ ಈ ಕಡೆ ಈ ಕಡೆಯಿಂದ ಹತ್ರ ಬನ್ನಿ. ನೋಡಿ, ಇಲ್ಲಿ ನಾನು ಸ್ಪಿಂಡಲ್ ಕೊಟ್ಟಿದ್ದಾರೆ ಅಂತ ಹೇಳಿದ್ದೆ ಒಂದು, ಇದನ್ನು ನೀರನ್ನು ಚದುರಿಸಲಿಕ್ಕೆ. ನೋಡಿ, ಇದು ನೀರು ಇವಾಗ ಫುಲ್ ಏನೋ ಒಂದು ಡಿಸ್ಟರ್ಬೆನ್ಸ್ ಇಲ್ಲದೆ ನೀರು ಹೋಗ್ತಾ ಇದೆ ದೂರದವರೆಗೆ. ಇವಾಗ ನೋಡಿ, ಇದಕ್ಕೆ ನಾನು ನೀರನ್ನು ಚದುರಿಸ್ತೇನೆ. ನೋಡಿ, ನೀರು ಚದುರ್ತಾ ಉಂಟು ನೋಡಿ, ಇಲ್ಲಿವರೆಗೆ ನೀರು ಬೀಳ್ತಾ ಉಂಟು. ಫುಲ್ ಎಲ್ಲ ಕಡೆ ಒಂಥರ ಮಳೆ ಹನಿ ರೀತಿಯಲ್ಲಿ, ಒಂದು ಇಬ್ಬನಿ ರೀತಿಯಲ್ಲಿ ನೀರು ಚದುರಿಸ್ತಾ ಉಂಟಿದು. ಮತ್ತೆ ನಾನು ದೂರದವರೆಗೆ ಹಾರಿಸ್ತೇನೆ, ನೀರು ಚದುರಿಸುವುದಿಲ್ಲ. ನೋಡಿ, ಈ ರೀತಿಯಾಗಿ ಒಂದು ಒಳ್ಳೆ ಸೆಟ್ಟಿಂಗ್ ಇದೆ. ಇಲ್ಲಿಂದ ನೀರು ಆ ಮರದವರೆಗೆ ಹೋಗ್ತಾ ಇದೆ. ಕಡಿಮೆ ಅಂದ್ರೂ ಕೂಡ ಒಂದು 50 ಅಡಿಯಷ್ಟು ದೂರ ಇದೆ ಮರ ಅದು. ಇವಾಗ ಸ್ವಲ್ಪ ದೂರ ಹೋಗಿ, ನಾನು ಕೈ ಬಿಡ್ತೇನೆ, ಸ್ವಲ್ಪ ದೂರ ಹೋಗಿ ನೋಡೋಣ ದೂರದವರೆಗೆ ಹೋಗ್ತಾ ಇದೆ ಅಂತ. ಕೈ ಬಿಡ್ಲಾ?
ಸಿಕ್ಕಾಪಟ್ಟೆ ಸೂಪರ್ ಆಗಿದೆ. ಸೂಪರ್ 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 ಸೂಪರ್ಕಿಂತ ಊಪರ್ ಡೂಪರ್ ಆಗಿದೆ. ಸಿಕ್ಕಾಪಟ್ಟೆ ಪವರ್ಫುಲ್ ಆಗಿ ನೀರನ್ನ ಸ್ಪ್ರಿಂಕಲ್ ಮಾಡ್ತಾ ಇದೆ ನೋಡಿ. ಇಲ್ಲಿವರೆಗೆ ನೀರು ಬೀಳ್ತಾ ಇದೆ ನೋಡಿ. ಈ ಒಂದು ಪ್ಲಾಸ್ಟಿಕ್ ಅನ್ನ ಹಾಸ್ತೇನೆ ನಾನು. ಈ ಪ್ಲಾಸ್ಟಿಕ್ ಅಲ್ಲಿ ಗೊತ್ತಾಗುತ್ತೆ ನೋಡಿ ನಿಮಗೆ ನೀರು ಬೀಳೋದು. ನೋಡಿ, ಈ ಪ್ಲಾಸ್ಟಿಕ್ ದಾಟ್ಕೊಂಡು ಬಂದಿದೆ ನೀರಿಲ್ಲಿ. ನೀವು ಈ ಕಡೆವರೆಗೆ ಸರಿಸ್ತೇನೆ. ಇವಾಗ ಹೊಸದಾಗಿ ಹಾಕ್ಸ್ತೇನೆ ಪ್ಲಾಸ್ಟಿಕ್. ನೋಡಿ ನೀವು ಈ ಕಡೆ ನೋಡಿ, ನೀರು ಹಾರೋದು ಗೊತ್ತಾಗ್ತದೆ.
ಇನ್ನು ಸ್ವಲ್ಪ ಈ ಕಡೆ ಇಡಿ, ಎಲ್ಲಿ ಡ್ರೈವ್.
ನೋಡಿ ವೀಕ್ಷಕರೇ, ಬರ್ತಾ ಇದೆ ನೀರು, ಬರ್ತಾ ಇದೆ ನೋಡಿ. ನೋಡಿ, ಇಲ್ಲಿವರೆಗೆ ಹಾರ್ತಾ ಇದೆ ನೀರು, ಇಲ್ಲಿವರೆಗೆ ನೀರು ಹಾರ್ತಾ ಇದೆ. ಸಿಕ್ಕಾಪಟ್ಟೆ ಚೆನ್ನಾಗಿದೆ ವೀಕ್ಷಕರೇ, ನನಗಂತೂ ತುಂಬಾ ಇಷ್ಟ ಆಯ್ತು. ಅದನ್ನ ವರ್ಣನೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಅಷ್ಟು ತುಂಬಾ ಚೆನ್ನಾಗಿ ಹಾರ್ತಾ ಇದೆ ನೀರು. ಇನ್ನೊಂದು ರೌಂಡ್ ಬರ್ಲಿ, ಅದ್ರ ನಂತರ ನಾವು ಅಳತೆ ಮಾಡಿ ನೋಡೋಣ ಎಷ್ಟು ದೂರದವರೆಗೆ ನೀರು ಹಾರಿದೆ ಅಂತ ಹೇಳಿ.
ಈಗ ಫುಲ್ ಕವರ್ ಮಾಡಿದೆ ನೋಡಿ.
ಈಗ ಫುಲ್ ಕವರ್ ಮಾಡಿದೆ. ಈ ಪ್ಲಾಸ್ಟಿಕ್ ಕೂಡ ದಾಟ್ಕೊಂಡು ಬರ್ತಾ ಇದೆ ನೋಡಿ. 25 ಡಿಗ್ರಿ ಅಂತ ಹೇಳಿದ್ನಲ್ಲ, ಅದು ಸ್ವಲ್ಪ ಹತ್ರ ಬೀಳ್ತಾ ಇದೆ. ಹಾಗೆ ಕೂಡ 27 ಡಿಗ್ರಿ ಅಂತ ಹೇಳಿದ್ನಲ್ಲ, ಅದು ಮೇಲ್ಗಡೆ ಹೀಗೆ ಬೀಳ್ತಾ ಇದೆ. 25 ಸ್ವಲ್ಪ ಕೆಳಗಡೆ ಬೀಳ್ತಾ ಇದೆ ನೋಡಿ. ನೋಡಿ, ಕರೆಕ್ಟಾಗಿ ಗೊತ್ತಾಗ್ತದೆ ಅದರಲ್ಲಿ. ಸಿಕ್ಕಾಪಟ್ಟೆ ಚೆನ್ನಾಗಿದೆ ರೀ. ಇವಾಗ ನಾನು ಆಫ್ ಮಾಡ್ತೇನೆ. ಆಫ್ ಮಾಡಿ ನನ್ನ ಹತ್ರ ಒಂದು ಟೇಪ್ ಇದೆ, ಅದರಿಂದ ಅಳತೆ ಮಾಡಿ ನೋಡೋಣ ಎಷ್ಟು ದೂರದವರೆಗೆ ಹಾರಿದೆ ನೀರು ಅಂತ. ವೀಕ್ಷಕರ ನೋಡಿ, ಟೇಪ್ ಇದೆ ನನ್ನ ಕೈಯಲ್ಲಿ. ಇವಾಗ ನೋಡೋಣ, ಕಂಪ್ನಿಯವರು ಹೇಳಿದ್ದು ನಿಜವಾಗ್ಲೂ ಇದು ಕವರ್ ಮಾಡ್ತಾ ಇದೆಯಾ ಅಷ್ಟು ಜಾಗವನ್ನು ಅಂತ ಹೇಳಿ ಇವಾಗ ತೋರಿಸ್ತೇನೆ ನಿಮಗೆ. ಇತ್ತೋಳಿ, ನಾನಿವಾಗ ಅಲ್ಲಿ ಇದ್ರ ಹತ್ರ ಹೋಗ್ತೇನೆ, ಜೆಟ್ ಹತ್ರ ಹೋಗ್ತೇನೆ. ನೋಡಿ ಒಂದ್ಸಲ ತೋರಿಸಿಲ್ಲಿ. ಹಾ, ಓಕೆ, ಇವಾಗ ಅಲ್ಲಿ ಹಿಡೀರಿ.
46.
ಹಾ, 46 ಉಂಟಾ?
46. ಹಾಂ, ಅಲ್ಲಿ ಕ್ರಾಸ್ ಮಾಡಿ ಹೋಗಿದೆ. ಅದನ್ನ 46 ನಾನು ಹಿಡಿತಿದ್ದೆ, ಟೈಟ್ ಮಾಡಿದ್ರಲ್ಲ.
ಹಾ,
46 ಅಡಿ.
ಅಡಿನ?
ಹ್ಞೂ.
ನೋಡಿ ವೀಕ್ಷಕರೇ, ಕಂಪ್ನಿಯವ್ರು ಹೇಳಿದ್ದು 45 ಅಡಿ ಅಂತ ಹೇಳಿದ್ರು. ಇದು ಕರೆಕ್ಟ್ 45 ಅಡಿ, 46 ಅಡಿವರೆಗೆ ಹಾರ್ತಾ ಇದೆ. ನಂಗೆ ಪರ್ಸ್ನಲಿ ಕೇಳಿದ್ರೆ ಇದು ಹೇಗೆ ಅನ್ಸ್ತು ಅಂತ ಕೇಳಿದ್ರೆ, ಪರ್ಸ್ನಲಿ ನಾನು ಹೇಳ್ತೇನೆ, ನಂಗೆ ತುಂಬಾ ಇಷ್ಟ ಆಯ್ತು.
ಅಂದರೆ ಒಂದು ಸೈಡ್ 46 ಅಡಿ ಆಯಿತು.
ಒಂದ್ ಸೈಡ್ 46, ಎರಡು ಸೈಡ್ ಹೇಳಿದ್ರೆ 92 ಅಡಿಯಷ್ಟು ಹಾರ್ತಾ ಉಂಟು.
ಹ್ಞೂ.
ಇದು ತುಂಬಾ ಚೆನ್ನಾಗಿದೆ. ನಂಗೆ ಪರ್ಸ್ನಲಿ ಕೇಳಿದ್ರೆ ನಂಗೆ ತುಂಬಾ ಇಷ್ಟ ಆಯ್ತು. ನಿಜವಾಗ್ಲೂ ನಂಗೆ ತುಂಬಾ ಇಷ್ಟ ಆಯ್ತು. ಇದ್ರ ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ನೀರು ಕೂಡ ತುಂಬಾ ಚೆನ್ನಾಗಿ ಸ್ಪ್ರಿಂಕಲ್ ಮಾಡ್ತಾ ಇದೆ. ಹಾಗೆ ಕೂಡ ನೀರು ಮತ್ತು ಜಾಸ್ತಿ ಚದರಬೇಕು, ತುಂಬಾ ಒಂದು ಏನು ಇಬ್ಬನಿ ಬಿದ್ದ ಹಾಗೆ ಬೀಳ್ಬೇಕಂತ ಹೇಳಿದ್ರೆ ಅದಕ್ಕೂ ಕೂಡ ಸೆಟ್ಟಿಂಗ್ ಇದೆ ಇದಕ್ಕೆ. ತುಂಬಾ ಚೆನ್ನಾಗಿದೆ. ಇವಾಗ ಇದಕ್ಕೆ ಸ್ಟಾರ್ ಕೊಡ್ತೇನೆ ವೀಕ್ಷಕರೇ. ಇದಕ್ಕೆ ಸ್ಟಾರ್ ಅನ್ನು ಕೊಡೋದಾದ್ರೆ ನಾನು ಇದಕ್ಕೆ 10ಕ್ಕೆ 10 ಸ್ಟಾರು ಕಣ್ಣು ಮುಚ್ಚಿ ಕೊಡ್ತೇನೆ. ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ, ರೇಟಿಗೆ ತಕ್ಕಂತೆ ಇದೆ. ತುಂಬಾ ದೊಡ್ಡ ಜಾಗನೂ ಕೂಡ ಕವರ್ ಮಾಡ್ತಾ ಇದೆ. ಹತ್ತತ್ರ 100 ಅಡಿಗೆ ಹತ್ತತ್ರ ಜಾಗವನ್ನು ಕವರ್ ಮಾಡ್ತಾ ಇದೆ. ಸೊ ಹಾಗಾಗಿ ನಂಗೆ ತುಂಬಾ ಇಷ್ಟ ಆಯ್ತು ವೀಕ್ಷಕರೇ.
ಇನ್ನೊಂದು ವಿಷಯ, ಅದು ನಮ್ಮದು ಮುಕ್ಕಾಲು ಇಂಚು ಪೈಪ್ ಮತ್ತು 1 ಇಂಚ್ ಪೈಪ್ ಹಾಕಿದರೆ ಇನ್ನೂ ಜಾಸ್ತಿ ಬರ್ಬೋದು.
ಮತ್ತೆ ಅದು ಆಕ್ಚುಲಿ ನಾವು ಹಾಕಿದಲ್ಲಿ ಮುಕ್ಕಾಲು ಇಂಚಿನ ಪೈಪ್ ಹಾಕಿದ್ದೇವೆ. 1 ಇಂಚಿನ ಪೈಪ್ ಹಾಕಿದ್ರೆ ಇನ್ನೂ ದೊಡ್ಡ ಜಾಗವನ್ನು ಇದು ಕವರ್ ಮಾಡುತ್ತೆ. ನಿಮಗೆ ತೋರಿಸಿದ್ನಲ್ಲ ನಾನು, ಮುಕ್ಕಾಲು ಇಂಚಿನ ಪೈಪಿಗೆ ನಾವು ಕನೆಕ್ಟ್ ಮಾಡಿದ್ದೇವೆ. ಹಾಗೆ ಎಲ್ಲ ನಮ್ಮ ಚಂದಾದಾರರು ಕೇಳುವಂತ ಮೇನ್ ಪ್ರಶ್ನೆ ಏನಪ್ಪ ಅಂತ ಹೇಳಿದ್ರೆ, 3 HP pump ಆಗಲಿ ಅಥವಾ 5 HP pump ಆಗಲಿ, ಇಂಥ ಪಂಪ್ಗಳಿಗೆ ನಾವು ಎಷ್ಟು ಜೆಟ್ಗಳನ್ನ ಕೂರಿಸ್ಬೋದು ಅಂತ ಕೇಳ್ತಾರೆ. 5 HP ಪಂಪಿಗೆ ನಾವು ಸಾಧಾರಣವಾಗಿ 8ರಿಂದ 12 ಜೆಟ್ಗಳಷ್ಟು ನಾವು ಕೂರಿಸ್ಬೋದು. ಹಾಗೆ ಕೂಡ ದೊಡ್ಡ ಒಂದು 2.5 ಎಕರೆಯಷ್ಟು ಜಾಗವನ್ನು ನಾವು ಇಷ್ಟರಲ್ಲಿ ಕವರ್ ಮಾಡ್ಬೋದು ವೀಕ್ಷಕರೇ. ಹಾಗೆ ಕೂಡ ಇದನ್ನು ನಾವು ಕೇವಲ PVC ಪೈಪಿಗಷ್ಟೇ ಅಲ್ಲ, ಬ್ಲ್ಯಾಕ್ ಅಲ್ಕತನ್ ಪೈಪ್ ಬರುತ್ತೆ, ದಪ್ಪ ದಪ್ಪ ಪೈಪ್ಗಳು, ಅದಕ್ಕೂ ಕೂಡ ನಾವು ಇದನ್ನು ಕನೆಕ್ಟ್ ಮಾಡಬಹುದು ಅಂತ ಒಂದು ಸ್ಪೆಷಾಲಿಟಿ ಹೊಂದಿದೆ ಇದು. ಹಾಗಾದ್ರೆ ವೀಕ್ಷಕರೇ, ಇವತ್ತಿನ ಸಂಚಿಕೆ ನಿಮಗೆ ಇಷ್ಟ ಆಯ್ತು ಅಂತ ಭಾವಿಸ್ತೇನೆ. ಇಷ್ಟ ಆದ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಹಾಗೆ ಕೂಡ ನಮ್ಮ ಚಾನಲ್ನ ಇನ್ನೂವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.